Hello friends, welcome to my channel High Level Tourism. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ಇವತ್ತು ನಾವು ಜೊಯ್ಡಾದಲ್ಲಿದ್ದೀವಿ. ಈಗ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದೇ ಜೊಯ್ಡಾದ ಮೇನ್ ಸರ್ಕಲ್. ಇಲ್ಲಿಂದ ನಾವು ಕಾರವಾರಕ್ಕೆ ಹೋಗೋ ರೋಡಲ್ಲಿ ಕುಣಬಿ ಸಮುದಾಯ ಭವನ ಅಂತ ಏನಿದೆ ಅದರ ಎದುರುಗಡೆ ಇವತ್ತು ಗೆಡ್ಡೆ ಗೆಣಸಿನ ಮೇಳವನ್ನು ಆಯೋಜಿಸಲಾಗಿದೆ. ಈಗ ನಾನು ನಿಮಗೆ ಗೆಡ್ಡೆ ಗೆಣಸಿನ ಮೇಳವನ್ನು ತೋರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ನಿಮ್ಮ ಎದುರುಗಡೆ ಕಾಣ್ತಾ ಇರೋದೇ ಕುಣಬಿ ಸಮುದಾಯ ಭವನ. ಅದರ ಎದುರುಗಡೆನೇ ಇವತ್ತು ಗೆಡ್ಡೆ ಗೆಣಸಿನ ದೊಡ್ಡ ಜಾತ್ರೆಯೇ ನಡೀತಾ ಇದೆ. ಇಲ್ಲಿ ಪ್ರದರ್ಶನ, ಸ್ಪರ್ಧೆ, ಮಾರಾಟ ಹಾಗೆ ಆಹಾರ ಮೇಳ ಎಲ್ಲವನ್ನೂ ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ joida ತಾಲೂಕಿನ ಸುತ್ತಮುತ್ತ ಅಂದರೆ ಸುಮಾರು 50-60 ಕಿಲೋಮೀಟರ್ಗಳಷ್ಟು ದೂರದಿಂದ ಕೂಡ ರೈತರು ಇಲ್ಲಿಗೆ ಬಂದಿರ್ತಾರೆ. ತಾವು ಬೆಳೆದಿರುವಂತಹ ಬೆಳೆಗಳನ್ನು ಇಲ್ಲಿ ತಂದು ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾರೆ. ಗೆಡ್ಡೆ ಗೆಣಸುಗಳಲ್ಲೂ ಕೂಡ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ವಿಧಗಳು ಇದಾವ ಅನ್ನೋದು ನಮಗೆ ಇಲ್ಲಿ ಬಂದು ನೋಡಿದರೆ ಮಾತ್ರ ಗೊತ್ತಾಗುತ್ತೆ. ಒಂದಕ್ಕಿಂತ ಒಂದು ಭಿನ್ನವಾದ ರೀತಿಯಲ್ಲಿ ಇಲ್ಲಿ ಗೆಡ್ಡೆ ಗೆಣಸುಗಳನ್ನು ತಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ಅದರ ಜೊತೆಗೆ ತಾವು ಮಾಡಿರುವಂತಹ ಸಣ್ಣ ಪುಟ್ಟ ವಸ್ತುಗಳನ್ನು ತಂದು ಅಥವಾ ತಮ್ಮಲ್ಲಿ ಬೆಳೆದಿರುವಂತಹ ವಿಶೇಷವಾದ ತರಕಾರಿಗಳನ್ನು ಕೂಡ ಇಲ್ಲಿ ತಂದು ಇಟ್ಕೊಂಡಿದ್ದಾರೆ. ನೋಡಿ, ಈ ಗೆಣಸುಗಳು ನಿಮಗೆ ಈ ಸಂತೆಯಲ್ಲಿ ಎಲ್ಲಿ ನೋಡಿದ್ರೂ ಕಾಣಿಸ್ತವೆ. ಯಾಕೆ ಅಂತಂದರೆ ಎಲ್ಲರ ಹತ್ರನೂ ಈ ರೀತಿಯಾದಂತಹ ಒಂದು ದೊಡ್ಡ ಗೆಣಸು ಇದ್ದೇ ಇರುತ್ತೆ. ಅದು ಅಲ್ಲದೆ ತಾವು ಮಾಡಿರುವಂತಹ ಕರಕುಶಲ ವಸ್ತುಗಳನ್ನು ಕೂಡ ಕೆಲವರು ತಂದಿದ್ದಾರೆ. ಇನ್ನು ಇಲ್ಲಿ ಹಳ್ಳಿಯೆಲ್ಲ ಏನು ಮಾಡ್ತಾರೆ ಅಂತಂದರೆ ಹುಲ್ಲಿನಿಂದ ಚಾಪೆಯನ್ನು ಕೂಡ ತಯಾರು ಮಾಡ್ತಾರೆ, ತುಂಬ ವಿಶೇಷವಾದಂಥದ್ದು. ಹಾಗೆ ನೀವಿಲ್ಲಿ ನೋಡಬಹುದು, ಕಸಬರಿಗೆಗಳು, ಹಿಡಿಗಳನ್ನಾಗಿರಬಹುದು, ಹಾಗೆ ಜೇನುತುಪ್ಪಗಳನ್ನಾಗಿರಬಹುದು, ಎಲ್ಲವೂ ಕೂಡ ನಿಮಗೆ ಈ ಗೆಡ್ಡೆಗೆಣಸು ಮೇಳದಲ್ಲಿ ನೋಡಲಿಕ್ಕೆ ಸಿಗುತ್ತೆ. joida ತಾಲೂಕಿನ ಹೆಚ್ಚಿನ ಜನರು ಕಾಡು ಕಡೆಗಳಲ್ಲೇ ಹೆಚ್ಚಾಗಿ ವಾಸ ಮಾಡ್ತಾರೆ. ಯಾಕಂದರೆ ಇಲ್ಲಿ ತುಂಬ ದೊಡ್ಡ ಕಾಡಿದೆ. ಅದು ಅಲ್ಲದೆ ಇವರು ತುಂಬ ಶ್ರಮಜೀವಿಗಳು, ತಮಗೆ ಬೇಕಾದ ಆಹಾರವನ್ನು ತಾವೇ ಬೆಳ್ಕೊಳ್ತಾರೆ. ಅದು ಅಲ್ಲದೆ ಇವರು ಕೆಲಸಕ್ಕೂ ಹೋಗ್ತಾರೆ ಮತ್ತು ಇವರಿಗೆ ಸಿಕ್ಕಂತಹ ಸಮಯದಲ್ಲಿ ಇವರು ಕರಕುಶಲ ವಸ್ತುಗಳನ್ನು ಕೂಡ ತಯಾರು ಮಾಡ್ತಾರೆ. ಉದಾಹರಣೆಗೆ ಹುಲ್ಲನ್ನು ತಂದು ಅದರಿಂದ ಚಾಪೆಯನ್ನು ಮಾಡುವಂಥದ್ದು, ಅಥವಾ ಬಿದಿರಿನಿಂದ ಬುಟ್ಟಿಯನ್ನು ಹೆಣೆಯುವಂಥದ್ದು, ಅಥವಾ ಮಡಕೆ ಕುಡಿಕೆಗಳನ್ನು ಮಾಡುವಂಥದ್ದು, ಈ ರೀತಿ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ ಇವರು. ಹಾಗೆ ಇವರಿಗೆ ಅವಕಾಶ ಸಿಕ್ಕರೆ ಇವರು ಇಂತಹ ಮೇಳಗಳಲ್ಲಿ ಅದರ ಪ್ರದರ್ಶನ ಮತ್ತು ಮಾರಾಟವನ್ನು ಕೂಡ ಮಾಡ್ತಾರೆ. ಮತ್ತು ಇವರು ಬೆಳೆಯುವಂತಹ ಎಲ್ಲ ಬೆಳೆಗಳು ಕೂಡ ಸಾವಯವದಿಂದ ಬೆಳೆದಿರುವಂತಹ ಬೆಳೆಗಳಾಗಿರ್ತವೆ. ಇವರು ಯಾವುದೇ ರೀತಿಯ ಕೆಮಿಕಲ್ಗಳನ್ನು, ಫರ್ಟಿಲೈಸರ್ಗಳನ್ನು ಯೂಸ್ ಮಾಡಿ ಅವನ್ನೆಲ್ಲ ಬೆಳೆಯೋದಿಲ್ಲ. ನೀವು ಒಂದು ಬಾಳೆಹಣ್ಣು ತಗೊಂಡು ಇವ್ರ ಹತ್ರ ತಿಂದರೂ ಕೂಡ ತುಂಬ ರುಚಿಯಾಗಿರುತ್ತೆ, ಯಾವುದೇ ಕೆಮಿಕಲಿಂದ ಬೆಳೆದಿರೋದಲ್ಲ ಅದು. ಇಡೀ joida ತಾಲೂಕಿನಲ್ಲಿ ನೀವು ಎಲ್ಲೇ ನೋಡಿದ್ರೂ ಎಲ್ಲ ಆಹಾರ ಪದಾರ್ಥಗಳನ್ನು ಸಾವಯವ ಪದ್ಧತಿಯಲ್ಲೇ ಇವರು ಬೆಳೀತಾರೆ. ಮತ್ತು ಜೊಯ್ಡಾದಂತಹ ದಟ್ಟವಾದ ಕಾಡು ಇರೋ ಭಾಗದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಗೆಡ್ಡೆ ಗೆಣಸುಗಳನ್ನು ಬೆಳೆಯೋದಾಗಿರಬಹುದು ಅಥವಾ ಅವುಗಳನ್ನು ಸಂರಕ್ಷಣೆ ಮಾಡ್ಕೊಂಡು ಬರೋದಾಗಿರಬಹುದು, ಇದು ತುಂಬ ಕಷ್ಟಕರ ವಿಷಯ.
ಯಾಕೆ ಅಂತಂದರೆ ಈಗ ಬೇರೆ ಊರಲ್ಲಾದರೆ ಕಾಡು ಪ್ರಾಣಿಗಳ ಕಾಟ ಅಷ್ಟೊಂದು ಇರೋದಿಲ್ಲ. ಆದರೆ ಈ ಜೊಯ್ಡಾದಲ್ಲಿ ಸುತ್ತ ನಾಲ್ಕು ದಿಕ್ಕುಗಳಿಂದನೂ ಪ್ರಾಣಿಗಳು ಬರ್ತಾ ಇರ್ತವೆ. ಅವುಗಳ ಮಧ್ಯ ಈ ರೀತಿ ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೆ ಅವುಗಳನ್ನು ಕಾಪಾಡ್ಕೊಂಡು ಕೂಡ ಬರಬೇಕು. ಇಲ್ಲಿ ಹಂದಿಗಳು ಹಾಗೆ ಈ ಬೇರೆ ಬೇರೆ ಪ್ರಾಣಿಗಳು ಕೂಡ ಆವಾಗವಾಗ ಇವರು ಬೆಳೆದಂತಹ ಆಹಾರ ಪದಾರ್ಥಗಳ ಮೇಲೆ, ತರಕಾರಿಗಳ ಮೇಲೆ, ಗೆಡ್ಡೆ ಗೆಣಸುಗಳ ಮೇಲೆ ದಾಳಿ ಮಾಡ್ತಾ ಇರ್ತವೆ. ಆದರೂ ಕೂಡ ಅಂಥದ್ರಲ್ಲಿ ಇವರು ಬೆಳ್ಕೊಂಡು ಅವುಗಳನ್ನು ಸಂರಕ್ಷಣೆ ಮಾಡಿಕೊಂಡು ಇಲ್ಲಿವರೆಗೆ ತಂದು ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾ ಇರೋದು ತುಂಬ ಖುಷಿಯ ವಿಚಾರ. ಈಗ ಇಲ್ಲಿ ನಡೀತಾ ಇರೋದು 12ನೇ ಗೆಡ್ಡೆ ಗೆಣಸು ಮೇಳ. ಇದನ್ನು ಆಯೋಜಿಸಿದವರು ಗೆಡ್ಡೆ ಗೆಣಸು ಬೆಳೆಗಾರರ ಸಂಘ joida, ಹಾಗೆ ತಾಲೂಕು ಕುಣಬಿ ಸಮಾಜ ಅಭಿವೃದ್ಧಿ ಸಂಘ joida, ಮತ್ತು ಕಾಳಿ ರೈತ ಉತ್ಪಾದಕ ಕಂಪನಿ ಕುಂಬಾರವಾಡ, ಮತ್ತು ಕಾಳಿ ಪ್ರವಾಸೋದ್ಯಮ ಸಂಸ್ಥೆ, ಇವರೆಲ್ಲರೂ ಕೂಡ ಸೇರಿ ಇಲ್ಲಿ 12ನೇ ಗೆಡ್ಡೆ ಗೆಣಸಿನ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಪ್ರದರ್ಶನ, ಸ್ಪರ್ಧೆ, ಮಾರಾಟ, ಆಹಾರ ಮೇಳ ಎಲ್ಲವನ್ನು ಕೂಡ ನೀವಿಲ್ಲಿ ನೋಡಬಹುದು. ಈ ಗೆಡ್ಡೆ ಗೆಣಸಿನ ಮೇಳಕ್ಕೆ ಕೇವಲ joida ತಾಲೂಕಿನವರು ಮಾತ್ರ ಅಲ್ಲ, ತುಂಬ ದೂರ ದೂರದ ಸಿಟಿಗಳಿಂದಲೂ ಕೂಡ ನೋಡಲಿಕ್ಕೆ ಬರ್ತಾರೆ ಮತ್ತು ಇಲ್ಲಿಂದ ಖರೀದಿ ಮಾಡಿ ತಗೊಂಡು ಹೋಗಲಿಕ್ಕೂ ಕೂಡ ಬರ್ತಾರೆ. ಯಾಕಂದರೆ ಇಷ್ಟೊಂದು ಬಗೆಯ ಗೆಡ್ಡೆ ಗೆಣಸು ಮತ್ತು ಅದು ಅಲ್ಲದೆ ಅವನ್ನು ಸಾವಯವ ರೀತಿಯಲ್ಲಿ ಬೆಳೆದಿರೋದು ಸಿಗೋದು ತುಂಬಾ ಕಷ್ಟ. ಪೇಟೆ ಕಡೆ ಎಲ್ಲೋ ಅರೇಂಜ್ ಮಾಡಿದಾಗ, ಗೆಡ್ಡೆ ಗೆಣಸಿನ ಮೇಳಗಳನ್ನು ಮಾಡಿದಾಗ ಸಿಗಬಹುದು. ಆದರೆ joida ತಾಲೂಕು ಸಾವಯವ ಕೃಷಿಗೆ ಫೇಮಸ್ ಆಗಿರುವಂತಹದ್ದು. ಅದಕ್ಕಾಗಿ ಇಲ್ಲಿ ಬಹಳಷ್ಟು ಜನ ಬಂದು ದೂರ ದೂರದ ಸಿಟಿಗಳಿಂದ ಕೂಡ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಎಷ್ಟೋ ಜನ ಪ್ರಕೃತಿ ಪ್ರಿಯರು, ಅದು ಅಲ್ಲದೆ ಇವುಗಳ ಬಗ್ಗೆ ರಿಸರ್ಚ್ ಮಾಡ್ತಾ ಇರೋರು, ಅವರು ಕೂಡ ಇಲ್ಲಿ ಬಂದು ಇವುಗಳನ್ನೆಲ್ಲ ವೀಕ್ಷಣೆ ಮಾಡ್ತಾರೆ. ಹಾಗೆ ಜೊಯ್ಡಾದಲ್ಲಿ ಈ ಜನರು ತರುವಂತಹ ಜೇನುತುಪ್ಪ ಕೂಡ ತುಂಬ ಉತ್ಕೃಷ್ಟವಾಗಿರುತ್ತೆ. ಅದಕ್ಕೆ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಆಗಲಿ ಅಥವಾ ಕೆಮಿಕಲ್ಸ್ ಆಗಲಿ ಯೂಸ್ ಮಾಡೋದಿಲ್ಲ ಇವರು. ನಿಮಗೆ ಜೊಯ್ಡಾದಲ್ಲಿ ಹೆಚ್ಚು ಕಡಿಮೆ ಎಲ್ಲ ಅಂಗಡಿಗಳಲ್ಲೂ ಕೂಡ ತುಂಬ ಪ್ಯೂರ್ ಆಗಿರುವಂತಹ ಜೇನುತುಪ್ಪನೇ ಸಿಗುತ್ತೆ. ಯಾಕೆ ಅಂತಂದರೆ ಅವರೆಲ್ಲರೂ ಕೂಡ ಈ ಹಳ್ಳಿ ಜನರಿಂದನೇ ಜೇನುತುಪ್ಪವನ್ನು ತಂದು ಇಟ್ಕೊಂಡಿರ್ತಾರೆ. ನೀವು ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡಬಹುದು. ಜೇನುತುಪ್ಪ ತುಂಬ ಉತ್ಕೃಷ್ಟವಾಗಿರುತ್ತೆ. ಮತ್ತು ಇವರು ಜೇನುತುಪ್ಪಕ್ಕೆಲ್ಲ ಯಾವುದೇ ರೀತಿಯ ಬ್ರ್ಯಾಂಡಿಂಗನ್ನು ಮಾಡೋದಿಲ್ಲ ಅಥವಾ ಅದಕ್ಕೆ ಅಂತಲೇ ಬಾಟಲ್ಗಳನ್ನೆಲ್ಲ ಪ್ರಿಂಟ್ ಮಾಡ್ಕೊಂಡು ಬರೋದಿಲ್ಲ ಇವರು. ಇವರು ಯಾವುದೋ ಕುಡಿಯೋ ನೀರಿನ ಬಾಟ್ಲಲ್ಲೋ ಯಾವುದರಲ್ಲೋ ಹಾಕ್ಕೊಂಡು ಬಂದು ಮಾರಾಟ ಮಾಡ್ತಾ ಇರ್ತಾರೆ. ಅದು ಅಲ್ಲದೆ ಅವುಗಳನ್ನು ಔಷಧಿಗಾಗಿ ಉಪಯೋಗಿಸೋರಿಗಂತೂ ಇಲ್ಲಿನ ಜೇನುತುಪ್ಪ ತುಂಬ ಚೆನ್ನಾಗಿರುತ್ತೆ. joida ತಾಲೂಕಿನಲ್ಲಿರೋ ಎಲ್ಲ ಜನರಿಗೂ ಕೂಡ ನಾವು ಚೆನ್ನಾಗಿ ದುಡಿಬೇಕು, ಸಂಪಾದನೆ ಮಾಡಬೇಕು ಅನ್ನೋ ಆಸಕ್ತಿ ಇದ್ದೇ ಇದೆ. ಆದರೆ ಇಲ್ಲಿ ಅವರಿಗೆ ತಕ್ಕಂತಹ ವಾತಾವರಣ ಇಲ್ಲ. ಅಂದರೆ ಬೇರೆ ತಾಲೂಕುಗಳಲ್ಲಾದರೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು, ಫ್ಯಾಕ್ಟ್ರಿಗಳು ಏನಾದರೂ ಒಂದು ಇರ್ತವೆ. ಅವುಗಳಿಗೆಲ್ಲ ಜನರು ಹೋಗಿ ಅಲ್ಲಿ ಕೆಲಸ ಮಾಡಿ ಬದುಕ್ತಾ ಇರ್ತಾರೆ. ಆದರೆ ಈ joida ತಾಲೂಕಿನಲ್ಲಿ ಆ ರೀತಿಯಾದಂತಹ ಯಾವುದೇ ಆದಾಯದ ಮೂಲಗಳು ಇಲ್ಲ. ಯಾಕೆ ಅಂತಂದರೆ ಇದೊಂದು ಅಭಯಾರಣ್ಯ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಫ್ಯಾಕ್ಟ್ರಿ ಮಾಡೋದಾಗಲಿ ಇಂಡಸ್ಟ್ರಿ ಮಾಡೋದಾಗಲಿ ಅಲೋ ಇಲ್ಲ. ಅದಕ್ಕಾಗಿ ಇವರಿಗೆ ದುಡಿಮೆಯ ಅಥವಾ ದುಡ್ಡಿನ ಮೂಲ ಸ್ವಲ್ಪ ಕಡಿಮೆ ಇರುತ್ತೆ. ಇವರಿಗೆ ಇಂತಹ ಸಂದರ್ಭದಲ್ಲಿ ತಾವು ಬೆಳೆದಂತಹ ವಸ್ತುಗಳನ್ನು ತಂದು ಮಾರಾಟ ಮಾಡಿದ್ರೆ ಅದರಿಂದ ಎಲ್ಲೋ ಅಪರೂಪಕ್ಕೆ ಒಂದು ದಿವಸ ಸ್ವಲ್ಪ ಇನ್ಕಮ್ ಬರುತ್ತೆ.
ನೋಡಿ, ಈಗ ನಾನು ನಿಮಗೆ ಕುಣಬಿ ಸಮುದಾಯ ಭವನವನ್ನು ತೋರಿಸ್ತಾ ಇದ್ದೀನಿ. ಇದರ ಎದುರುಗಡೆನೆ ಇಲ್ಲಿ ಗೆಡ್ಡೆ ಗೆಣಸಿನ ಮೇಳವನ್ನು ಆಯೋಜಿಸಲಾಗಿದೆ. ಹಾಗೆ ಹೆಚ್ಚಿನ ಜನರು ಇಂತಹ ಸ್ಥಳಗಳಿಗೆ ಬಂದು, ಅಂದರೆ ಈ ರೀತಿ ಹಳ್ಳಿಯಿಂದ ತರುವಂತಹ ವಸ್ತುಗಳನ್ನು ಮಾರಾಟ ಮಾಡುವಂತಹ, ಪ್ರದರ್ಶನ ಮಾಡುವಂತಹ ಸ್ಥಳಕ್ಕೆ ಬಂದು ಅಲ್ಲಿನ ಬಡ ಜನರನ್ನು ಪ್ರೋತ್ಸಾಹಿಸಿ ಅವರಿಂದ ಏನಾದರೂ ಖರೀದಿ ಮಾಡಿದರೆ ಅವರಿಗೂ ಕೂಡ ಸ್ವಲ್ಪ ಅನುಕೂಲ ಆಗತ್ತೆ. ಅದು ಅಲ್ಲದೆ ಇಲ್ಲಿ ಬೆಳೆದಿರೋ ರೈತರು ತಾವೇ ಇಲ್ಲಿ ತಂದು ಮಾರಾಟ ಮಾಡೋದ್ರಿಂದ ತುಂಬ ಕಡಿಮೆ ಬೆಲೆಗೂ ಕೂಡ ನಿಮಗೆ ಇಲ್ಲಿ ಇವರು ಗೆಡ್ಡೆ ಗೆಣಸುಗಳನ್ನು ಅಥವಾ ತಾವು ತಂದಿರೋ ವಸ್ತುಗಳನ್ನು ಕೊಟ್ಟೆ ಕೊಡ್ತಾರೆ. ಬೇರೆ ಕಡೆಗಳಲ್ಲಿ ಕಂಪೇರ್ ಮಾಡಿದ್ರೆ ಎಲ್ಲದಕ್ಕಿಂತ ರೇಟು ಇಲ್ಲೇ ನಿಮಗೆ ಕಡಿಮೆ ಸಿಗುತ್ತೆ. ಮತ್ತು ಈ ಗೆಡ್ಡೆ ಗೆಣಸುಗಳನ್ನು ನೀವೇನಾದರೂ ತಗೊಂಡು ಹೋದರೆ ಅಷ್ಟು ಬೇಗ ಹಾಳಂತೂ ಆಗೋದೇ ಇಲ್ಲ. ಇದಕ್ಕೆ ಯಾವುದೇ ರೀತಿಯ ಏನಾದರೂ ವ್ಯವಸ್ಥೆ ಮಾಡೇ ಸ್ಟೋರ್ ಮಾಡಬೇಕು ಅನ್ನೋದಿಲ್ಲ. ನೀವು ಹಾಗೆ ಇಟ್ಟರೂ ಕೂಡ ತುಂಬ ದಿನದವರೆಗೂ ಇವು ಇರ್ತವೆ. ಎಷ್ಟು ಬೇಕೋ ಅಷ್ಟನ್ನು ಪದಾರ್ಥಕ್ಕೆ ಬಳಸ್ಕೊಂಡು ಉಳಿದಿದ್ದನ್ನು ಹಾಗೆ ಇಟ್ಕೊಳ್ಬಹುದು. ಸ್ನೇಹಿತರೆ, ನಿಮಗೂ ಕೂಡ ಈ ರೀತಿ ಹಳ್ಳಿಗಳಲ್ಲಿ ಸಿಗುವಂತಹ ಗೆಡ್ಡೆ ಗೆಣಸುಗಳು ಅಥವಾ ಆಹಾರ ಪದಾರ್ಥಗಳ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಈ ಗೆಡ್ಡೆ ಗೆಣಸಿನ ಮೇಳಕ್ಕೆ ಬರಬಹುದು. ಮುಂದಿನ ವರ್ಷ ಆಗುವಂತಹ ಗೆಡ್ಡೆ ಗೆಣಸಿನ ಮೇಳದ ಡೇಟನ್ನು ನಿಮಗೆ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಆ ಟೈಮಲ್ಲಿ ನಾನು ಹಾಕಿರ್ತೀನಿ. ನೀವು ಅದು ಯಾವಾಗಿದೆ ಅಂತ ನೋಡಿಕೊಂಡು ಇಲ್ಲಿಗೆ ವಿಸಿಟ್ ಮಾಡಬಹುದು. ಹಾಗೆ ನಿಮಗೇನಾದರೂ ಔಷಧಿಗೆ ಅಂತ ಉತ್ತಮವಾದ ಜೇನುತುಪ್ಪ ಬೇಕು ಅಂತ ಅಂದರೆ ನೀವು ನನಗೆ ಕಮೆಂಟ್ ಮಾಡಬಹುದು. ನಾನು ಎಲ್ಲಿ ಸಿಗುತ್ತೆ ಅಥವಾ ಯಾವ ಅಂಗಡಿಲಿ ಸಿಗುತ್ತೆ ಅಂತ ನಿಮಗೆ ನಾನು ಹೇಳ್ತೀನಿ. ಸ್ನೇಹಿತರೆ, joida ತಾಲೂಕಿನ ಗೆಡ್ಡೆ ಗೆಣಸಿನ ಮೇಳದ ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ನೀವು ನಮಗೆ ಕಮೆಂಟಲ್ಲಿ ತಿಳಿಸಬಹುದು. ನಿಮಗೆ ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ಹೈಪ್ ಮಾಡ್ಬೋದು, ಹಾಗೆ ಲೈಕ್ ಮಾಡಬಹುದು, ಮತ್ತು ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಬಹುದು. ನೀವು ನಮ್ಮ ಚಾನಲ್ಗೆ ಮೊದಲನೇ ಸಲ ಬರ್ತಾ ಇದ್ದೀರಿ ಅಂತ ಆದರೆ ನಮ್ಮ High Level Tourism ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಗೆಣಸಿಲ್ಲ.
150.